Hi friends, ಎಲ್ಲರಿಗೂ ನಮಸ್ತೆ. Welcome to my YouTube channel. ನಾನಿವತ್ತು ಈ ಕರ್ಬೂಜ ಹಣ್ಣನ್ನು ಬಳಸಿಕೊಂಡು juice ಅಥವಾ milkshake ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಮೊದಲಿಗೆ ನಾನು ಕರ್ಬೂಜ ಹಣ್ಣನ್ನು ಕತ್ತರಿಸಿಕೊಂಡು ಅದರ ತಿರುಳನ್ನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ತಿರುಳು ಬರ್ತದೆ. ನಾವು ಈ ಬೇಸಿಗೆ ಕಾಲದಲ್ಲಿ ಆದಷ್ಟು ಹಣ್ಣಿನ ಜ್ಯೂಸ್ಗಳನ್ನು ಮಾಡಿ ಕುಡಿದ್ರೆ ನಮಗೆ ತುಂಬ ಪ್ರಯೋಜನಗಳು ಸಿಗ್ತದೆ. ಅದಕ್ಕಾಗಿ ನಾನಿವತ್ತು ಈ ಮಸ್ಕ್ ಮೆಲನ್ ಅಥವಾ ಕರ್ಬೂಜ ಹಣ್ಣು ಅಂತ ಏನು ಹೇಳ್ತೇವೆ ಅದನ್ನು ಉಪಯೋಗಿಸಿಕೊಂಡು juice ಮಾಡ್ತಾ ಇದ್ದೇನೆ. ಇದನ್ನು ಕೆಲವರು ಚಿಬ್ಬಡ್ juice ಅಂತ ಕೂಡ ಹೇಳುವುದುಂಟು. ಕರ್ಬೂಜ ಹಣ್ಣಿನಲ್ಲಿ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಫೈಬರ್ ಮತ್ತು ಪೊಟ್ಯಾಷಿಯಂ ಸಿಗ್ತದೆ. ಇದರಿಂದ ನಮಗೆ ಅನೇಕ ರೀತಿಯ ಆರೋಗ್ಯದ ಲಾಭಗಳಿವೆ. ಇತ್ತೀಚಿನ ದಿವಸದಲ್ಲಿ ಸಣ್ಣ ಮಕ್ಕಳಿಗೆ ಅಥವಾ ಸಣ್ಣ ವಯಸ್ಸಿನಲ್ಲಿಯೇ ರಕ್ತದೊತ್ತಡದಂತಹ ಸಮಸ್ಯೆಗಳು ಬರ್ತವೆ. ಅಂಥವರು ಇಂತಹ ಹಣ್ಣಿನ ಜ್ಯೂಸ್ಗಳನ್ನು ಮಾಡಿ ಕುಡಿಯುವುದರಿಂದ ಔಷಧಿಗಳ ಮೊರೆ ಹೋಗದೆ ಆಹಾರದ ಮೂಲಕವೇ ಆರೋಗ್ಯ ಸಮಸ್ಯೆಯನ್ನು ನಿವಾರಿಸಿಕೊಳ್ಬೋದು. ಇದರಲ್ಲಿರುವ ಫೈಬರ್ ನೀರಿನ ಅಂಶ ನಮ್ಮ ರಕ್ತದೊತ್ತಡವನ್ನು ಸರಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಅಲ್ಲದೆ ಇದರಲ್ಲಿ ಫೈಬರ್ ಅಂಶ ಹೇರಳವಾಗಿರುವುದರಿಂದ ನಮಗೆ ಮಲಬದ್ಧತೆಯನ್ನು ತಡಿಲಿಕ್ಕೆ ಆಗ್ತದೆ. ಅಂದರೆ ಜೀರ್ಣಕ್ರಿಯೆಗೆ ಕೂಡ ಇದು ಒಳ್ಳೆಯ ಆಹಾರವಾಗಿದೆ. ಮತ್ತು ಇದು ಹೈಡ್ರೇಟ್ ಮಾಡ್ತದೆ ನಮ್ಮ ದೇಹವನ್ನು. ಇದರಲ್ಲಿ ಸಾಧಾರಣ ತೊಂಬತ್ತು ಪ್ರತಿಶತ ನೀರಿರುವುದರಿಂದ ನಮಗೆ ಈ ಬೇಸಿಗೆ ಕಾಲದಲ್ಲಿ ದೇಹವನ್ನು ಹೈಡ್ರೇಟ್ ಮಾಡ್ತದೆ. ಕೇಶ ಮತ್ತು ಚರ್ಮದ ಸೌಂದರ್ಯ ಹೆಚ್ಚಿಸುವುದರಲ್ಲಿ ಕೂಡ ಇದರ ಪಾತ್ರ ಉಂಟು. ಈಗ ನಾನಿಲ್ಲಿ ಒಂದು ಗ್ಲಾಸನ್ನು ತಗೊಂಡು ಇದಕ್ಕೆ ಒಂದು ಸ್ವಲ್ಪ ಕಸ್ಕಸ್ ಅಥವಾ ಕೆಂಪಿನ ಬೀಜ ಅಂತ ಏನು ಹೇಳ್ತೇವೆ ಅದನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಹಾಕಿ ಅದನ್ನು ನೆನೆಸಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ನೀರಿಗೆ ಹಾಕಿದ ಕೂಡಲೇ ಅದು ಸ್ವಲ್ಪ ಉಬ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಕೂಡ ನಮ್ಮ ದೇಹಕ್ಕೆ ತಂಪು. ಹಾಗಾಗಿ ಇದನ್ನು ಕೂಡ ಇಷ್ಟ ಆಗುವವರು ಹಾಕಿಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಉಬ್ಬಿಕೊಳ್ತಾ ಉಂಟು. ಸ್ವಲ್ಪ ಹೊತ್ತಲ್ಲಿ ನೋಡಿ ಒಂದು ಐದು ನಿಮಿಷದಲ್ಲಿ ಉಬ್ಬಿಕೊಂಡಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ತೆಗೆದುಕೊಂಡಂತಹ ಕರ್ಬೂಜ ಹಣ್ಣನ್ನು ಹಾಕಿಕೊಳ್ತಾ ಇದ್ದೇನೆ. ಕರ್ಬೂಜ ಹಣ್ಣಿನ ಇನ್ನೊಂದು ಗುಣ ಎಲ್ಲರಿಗೂ ಹೆಚ್ಚಿನವರಿಗೆ ಖುಷಿಯ ಸಂಗತಿ ಏನಂದರೆ ಇದರಿಂದ ತೂಕ ಇಳಿಕೆ ಆಗ್ತದೆ. ಇದಕ್ಕೆ ನಾನು ಸಕ್ಕರೆಯ ಬದಲಿಗೆ ಇಲ್ಲಿ ಬೆಲ್ಲವನ್ನು ಬಳಸಿಕೊಳ್ತಾ ಇದ್ದೇನೆ. ಆದಷ್ಟು ಸಕ್ಕರೆಯನ್ನು ಉಪಯೋಗಿಸುವುದನ್ನು ಕಡಿಮೆ ಮಾಡ್ತಾ ಇದ್ದೇನೆ. ಮತ್ತು ಒಂದು ಲೋಟದಷ್ಟು ಹಾಲನ್ನು ಹಾಕಿಕೊಳ್ತಾ ಇದ್ದೇನೆ. ಬೇಕಾದರೆ ಮಾತ್ರ ನೋಡಿಕೊಂಡು ಬೆಲ್ಲ ಅಥವಾ ಸಕ್ಕರೆ ಹಾಕಿಕೊಳ್ಳಿ. ಯಾಕಂದರೆ ಕೆಲವೊಂದು ಹಣ್ಣು ನೈಸರ್ಗಿಕವಾಗಿ ಸಕ್ಕರೆ ಉಂಟು ಅದರಲ್ಲಿ, ಕೆಲವೊಂದು ಹಣ್ಣು ಸ್ವಲ್ಪ ಸಿಹಿಯಾಗಿಯೇ ಇರ್ತದೆ. ನೋಡಿ, ಈಗ ರುಬ್ಬಿಕೊಂಡು ಬಂದಿದ್ದೇನೆ ನಾನು. ಇದು ನೋಡಿ ಸ್ವಲ್ಪ ದಪ್ಪವಾಗಿಯೇ ಇರ್ತದೆ. ಬೇಕಾದರೆ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಬೋದು. ಆಗಲೇ ಹೇಳಿದ ಹಾಗೆ ಇದು ತೂಕ ಇಳಿಕೆಗೆ ತುಂಬ ಉಪಯೋಗಕಾರಿ. ಇದರಲ್ಲಿ ತುಂಬ ಸತ್ವಗಳುಂಟು. ಅಂದರೆ ಫೈಬರ್ ಉಂಟು, ವಿಟಮಿನ್ ಎ ಉಂಟು, ಫೋಲೇಟ್, ಪೊಟ್ಯಾಷಿಯಂ, ಪ್ರೋಟೀನ್ ಮತ್ತು ವಿಟಮಿನ್ ಸಿ ಕೂಡ ಇದರಲ್ಲಿ ಉಂಟು. ಹಾಗಾಗಿ ಆದಷ್ಟು ಈ ಜ್ಯೂಸನ್ನು ಮಾಡಿ ಈ ಬೇಸಿಗೆಯಲ್ಲಿ ಕುಡಿದು ದೇಹವನ್ನು ತಂಪಾಗಿಟ್ಟುಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಸ್ಕ್ ಮೆಲನ್ ಅಥವಾ ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕ್ ಯಾವ ರೀತಿ ಮಾಡುದು ಅಂತ ಹೇಳಿ ನೀವು ಕೂಡ ಮಾಡಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.